ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk. So ಇಷ್ಟು ದಿವಸ ಅಂದ್ರೆ ನಾವು ಬರೀ ಬ್ಯಾಡ್ ನ್ಯೂಸ್ ಬ್ಯಾಡ್ ನ್ಯೂಸ್ ಕೇಳ್ತಾ ಇದ್ವಿ. ಸೊ ಕಡಿಗೂ ಒಂದು I P L ಅಂದ್ರೆ ಗುಡ್ ನ್ಯೂಸ್ ಬಂತು. ಅದೇನಪ್ಪ ಅಂದ್ರೆ I P L ಅಂದ್ರೆ I P L ಏನು restart ಆಗೋದಿತ್ತಲ್ಲ, ಅದ್ರ ಶೆಡ್ಯೂಲ್ ಬಿಟ್ಟಾರು. ಅದ್ರ ಹೋಗಿ ಆರ್ ಸಿ ಬಿ ಮ್ಯಾಚ್ ಯಾವಾಗ ಅದಾವ ಮತ್ತು ಎಲ್ಲೆಲ್ಲಿ ಅದಾವ ಅಂತ ಈ ವಿಡಿಯೋ ಫುಲ್ ತಿಳ್ಕೊಂಡು ಅದಕ್ಕೆ ವಿಡಿಯೋನ ಕೊನೆವರೆಗೂ ನೋಡ್ರಿ, ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ. ಸೊ ಈ ಸಲ ಆರ್ ಸಿ ಮ್ಯಾಚ್ ಏನೈತಿ ನಡ್ಲಿಕ್ಕೆ ಐತಿ, ಎರಡು ಎರಡು ಹೋಮ್ ಮ್ಯಾಚ್ ಅದಾವ ನಮ್ಮ ಆರ್ ಸಿ ಬಿಗೆ. ಎದಕ್ಕಾರ ಒಂದು ಏನೈತಿ ಕರೆಕ್ಟ್ ಐತಿ, ಸೇಮ್ ಆ್ಯಸ್ it is. ನಮ್ಮ ಇನ್ನ ಎರಡು ಹೋಮ್ ಮ್ಯಾಚ್ ಇದ್ದು ಎರಡು ಹೋಮ್ ಮ್ಯಾಚ್ ಅದ್ದಂಗೆ ಅದಾವು ಮತ್ತು ಒಂದು ಲಕ್ನೋ ಮೇಲೆ. ಆದ್ರೆ ಇಲ್ಲಿ ಏನಾಗೈತೆ ಅಂದ್ರೆ ಒಂದು ಉಲ್ಟಾ ಪಲ್ಟಾ ಕೇಸ್ ಆಗೈತೆ. ಅದೇನಪ್ಪ ಅಂದ್ರೆ ನಮ್ಮ ನೆಕ್ಸ್ಟ್ ಲಕ್ನೋ ಮೇಲೆ ಮ್ಯಾಚ್ ಐತಲ್ಲ ಡೈರೆಕ್ಟ್, ಅದನ್ನೇನೈತಿ ನಾವೆಲ್ಲ ಏನು ಅನ್ಕೊಂಡ್ವಿ, ಲಕ್ನೋ ಮ್ಯಾಚ್ ಲಕ್ನೋ ಮೇಲೆ ಮ್ಯಾಚ್ ಐತಿ ಸೀದಾ ಅದೇ ಮ್ಯಾಚ್ ಇಡ್ತಾರ ಅಂತ ಅನ್ಕೊಂಡ್ವಿ. ಆದ್ರೆ ಇಲ್ಲಿ ಸಣ್ಣ ಒಂದು ಚೇಂಜ್ ಮಾಡ್ಯಾರ I P ಎಲ್ದವ್ರು. ಏನಪ್ಪ ಅಂದ್ರೆ ಅದು ಹದಿನೇಳನೇ ಮೇ ಅಂದ್ರೆ ನಮ್ಮ ಆರ್ ಸಿ ಬಿದ ಫಸ್ಟ್ನೇ ಮ್ಯಾಚ್ ಐತಿ ಹದಿನೇಳನೇ ಮೇಕ. ಅದು ಯಾರ ಜೋಡಿ ಅಂದ್ರೆ ಕೆ ಕೆ ಆರ್ದವ್ರು ಕೂಡ. ಹಂಗೆ ನೋಡ್ರೆ ಕೆ ಕೆ ಆರ್ದವ್ರು ಪೂರ ಎಂಡಿಗಿತ್ತು, ನಮ್ಮದು ಕೆ ಕೆ ಆರ್ ಮ್ಯಾಚ್ ಪೂರ ಎಂಡಿಗಿತ್ತು. ಆರ್ ಅದನ್ನೆಲ್ಲ ಉಲ್ಟಾ ಪಲ್ಟಾ ಮಾಡಿ ಹದಿನೇಳನೇ ತಾರೀಕು R C B versus K K R ಇಟ್ಟಾರು. So best ಮಾಡೋರು, ಭಾರಿ ಐತಿ ಮ್ಯಾಚ್ ಇದು. ಇನ್ನು ಅದ್ರಾಗಿಂದು S R H versus R C B, ಇದು ಬೆಂಗಳೂರು ಸ್ಟೇಡಿಯಮ್ದಾಗ. ಆ್ಯಸ್ it is ನಮ್ಮ ಹೋಮ್ ಗೇಮ್, ನಮ್ಮ ಏನೈತಿ ಮಧ್ಯಾಹ್ನ ಗೇಮ್ ಎಲ್ಲ ಮುಗಿದು ಇನ್ನು ಏನೈತಿ ಮಧ್ಯಾಹ್ನ ಗೇಮ್ ಮುಗಿಯೋಣ, ಇನ್ನು ನೈಟ್ ಗೇಮ್ ಅಟ್ಟ ಉಳಿದಿದ್ದು. ಸೊ ನೈಟ್ ಗೇಮ್ ಅದಾವ ನಮ್ಮ ಆರ್ ಸಿ ಬಿ ಮೂರಕ್ಕೆ ಮೂರು. ಅದ್ರೊಳಗೆ ಫಸ್ಟ್ ಹದಿನೇಳನೇ ಮೇ ಕೆ ಕೆ ಆರ್ದವ್ರು ಕೂಡ ಆದ್ರೆ, ನೆಕ್ಸ್ಟ್ ಇನ್ನು ಇಪ್ಪತ್ತ್ಮೂರು ಮೇ ಅದ್ಯಾರು ಕೂಡ ಅಂದ್ರೆ ಹೈದರಾಬಾದ್ ಹೈದ್ರಾಬಾದ್ ಅವ್ರು ಕೂಡ ನಮ್ಮ ಹೋಮ್ ಗೇಮ್ ಒಳಗೆ, ನಮ್ಮ ಹೋಮ್ ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗೆ ಇಪ್ಪತ್ತ್ಮೂರನೇ ತಾರೀಕು ಆಡ್ತಾರೆ ನಮ್ಮ ಆರ್ ಸಿ ಬಿ. ನೆಕ್ಸ್ಟ್ ನಾ ಇಪ್ಪತ್ತೇಳನೇ ತಾರೀಕು ನೆಕ್ಸ್ಟ್ ಮ್ಯಾಚು ಅದು ನಮ್ಮ ಆರ್ ಸಿ ಬಿ ಲಕ್ನೋಕ್ಕೆ ಹೋಗಿ ಆಡ್ತೈತಿ. ಇದು ಒಂಥರ ಒಂದೇ ಅವೇ ಮ್ಯಾಚ್ ಇತ್ತು. ಸೊ ಇಲ್ಲಿ ಹೊಡೆದ್ರೆ ಮತ್ತು ನಾವು ಅನ್ಕೊಂಡಾಗ ಏಳಕ್ಕೆ ಏಳು ಅವೇ ಹೊಡೆದಂಗೆ ಆಕೈತಿ. ಸೊ ಇದಂತ ನಮ್ಮ ಆರ್ ಸಿ ಬಿ ಅಡ್ವಾಂಟೇಜ್ ಆಗ್ತೈತೆ ಅಂತ ಹೇಳ್ಬೇಕು. ಎದಕ್ಕೆ ಗೆಲ್ಲಕ್ಕಿನ್ನ ಕ್ವಾಲಿಫೈ ಎಲ್ಲ ಬೇಕಾಯ್ದ ಒಂದೇ ಮ್ಯಾಚ, ಒಂದೇ ಮ್ಯಾಚ್ ಒಳಗೆ ಎರಡು ಮ್ಯಾಚ್ ಹೋಮ್ನಾಗ ಅದಾವು. ಸೊ ಏಕಕ್ಕೆ ಏಕ ಹೋಮ್ನಾಗ ಎರಡಕ್ಕೆ ಎರಡು ಗೆದ್ರ ಅಂತೂ ಏಕ್ ನಂಬರ್ ಆಕೈತೆ ನಮ್ಮ ಆರ್ ಸಿ ಬಿ. ಇದು ಏಕ ಎರಡಕ್ಕೆ ಎರಡು ಗೆದ್ರ ಕ್ವಾಲಿಫೈ ಆಕ ಟಾಪ್ ಆಫ್ the table ಒಳಗೆ ಇರ್ತಾರೆ ನಮ್ಮ ಆರ್ ಸಿ ಬಿ. ಕ್ವಾಲಿಫಿಕೇಶನ್ ಪಕ್ಕ ಒಂದನೇ ನಂಬರ್ ಎರಡನೇ ನಂಬರ್ ಜಾಗದಾಗ ಇದ್ದೇ ಇರ್ತಾರೋ. ಸೊ ಗೆಲ್ಲಕ್ಕೆ ಈಸಿ ಆಗೈತೆ ನಮ್ಮ ಆರ್ ಸಿ ಬಿಗೆ. ನೆಕ್ಸ್ಟ್ ಇದ್ರು ನೋಡ್ರ ಕ್ವಾಲಿಫೈಯರ್ ಒನ್ ಯಾವಾಗೈತೆ ಅಂದ್ರೆ ಕ್ವಾಲಿಫೈಯರ್ ಒನ್ ಇಪ್ಪತ್ತೊಂಬತ್ತು ಮೇಕ್ ಐತಿ. ಇದು ಏಳುವರೆಗೆ ಯಾವ ಸ್ಟೇಡಿಯಮ್ದಾಗ ಅಂದ್ರೆ ಕ್ವಾಲಿಫೈಯರ್ ಇನ್ನ ಅದನ್ನ ಡಿಸೈಡ್ ಮಾಡಿಲ್ಲತ್ತ ಬಿ ಸಿ ಸಿ ಐದಂತ್ರ. ಈಗ ಏನಂತ ಬರೀ ಶೆಡ್ಯೂಲ್ ಅಟ್ಟ ಬಿಟ್ಟಾರೋ, ಅಫಿಷಿಯಲ್ ಆಗಿ ಇದು ಬಿಟ್ಟಿಲ್ಲ. ಹಾಂ, ಕ್ವಾಲಿಫೈಯರ್ ಒನ್ ಏನೈತಿ ಇಪ್ಪತ್ತೊಂಬತ್ತು ಮೇ ಐತಿ. ಮತ್ತು ಇದು ಎಲಿಮಿನೇಟ್ರ್ ಎಲಿಮಿನೇಟ್ರ್ ಅಂದ್ರೆ ಅಂದ್ರೆ ಮೂವತ್ತನೇ ತಾರೀಕು ಒಂದು ದಿನ ಬಿಟ್ರು ಒಂದಿನ ಇಲ್ಲ, ಏಕ ಇಪ್ಪತ್ತೊಂಬತ್ತನೇ ತಾರೀಕು ಕ್ವಾಲಿಫೈಯರ್ ಒನ್ನ ಇಪ್ ಮೂವತ್ತನೇ ತಾರೀಕು ಎಲಿಮಿನೇಟ್ರ್ ಐತಿ. ಮತ್ತು ನೆಕ್ಸ್ಟ್ ಏನ ಕ್ವಾಲಿಫೈಯರ್ ಟೂ ಯಾವತ್ತಂದ್ರೆ ಅದು ಬಂದು ಜೂನ್ ಒಂದನೇ ತಾರೀಕು ಕ್ವಾಲಿಫೈಯರ್ ಟೂ. ಮತ್ತು ನಾವು the big final ಯಾವತ್ತಂದ್ರೆ ಮೂರನೇ ಜೂನು ಫೈನಲ್ ಆಕೈತಿ. ಅಂದ್ರೆ I P I P L ಎರಡು ಸಾವಿರದ ಇಪ್ಪತ್ತೈದರ ಫೈನಲ್ ಯಾವಾಗ ಅಂದ್ರೆ ಮೂರು ಜೂನು. ಸೊ ಈ ಸಲದ ಶೆಡ್ಯೂಲ್ ಅಂದ್ರೆ ಬಾಕ ತಲೆ ಓಡ್ಸ್ಯಾರ I P ಎಲ್ದವ್ರು ಅಂತೂ, ಏಕ್ ನಂಬರ್ ಅಂದ್ರೆ ಏಕ್ ನಂಬರ್ ಓಡ್ಸ್ಯಾರ. ಅಥವಾ ನಮ್ಮ ಆರ್ ಸಿ ಬಿ ಅವ್ರಿಗಂತೂ ಸ್ವಲ್ಪ ಹೆಲ್ಪ್ ಆಗೋದೈತಿದು. ಅಂದ್ರೆ ಎಲ್ಲಾರು ಏನು ಹೇಳ್ತಾರೋ, ಆರ್ ಸಿ ಬಿ ಒಂಥರ ಲಕ್ ಚೇಂಜ್ ಆಕತಿ, ಅದು ಏನೈತಿ ರೆಸ್ಯೂಮ್ ಆದ್ಮೇಲೆ ಮತ್ತು ರಿಸ್ಟಾರ್ಟ್ ಆದ್ಮೇಲೆ ಎರಡು ಸಾವಿರ ಇಪ್ಪತ್ತೊಂದರಾಗ ಹಿಂಗಾಗಿತ್ತು, ಇಲ್ಲಿ ಹಿಂಗಾಕೈತಿ ಅನ್ಕೊಳಕ್ರಿ. ಎರಡು ಸಾವಿರ ಇಪ್ಪತ್ತೊಂದ್ರ ಟೀಮ ಬೇರೆ ಇತ್ತು, ಆದ್ರೆ ಈ ಟೀಮ ಹೊಸ ಆರ್ ಸಿ ಬಿ ಟೀಮ ಬೇರೆ ಐತಿ. ಸೊ ಭಾಳ ತಲೆ ಕೆಡ್ಸ್ಕೊ ಅವಶ್ಯಕತೆ ಇಲ್ಲ. ಒಂಥರ ಇದು ಗುಡ್ ನ್ಯೂಸ್ ಅಂತ ಹೇಳ್ಬೇಕು. ಇದಕ್ಕಾರ ಸ್ಟಾರ್ಟಿಂಗ್ ಎರಡು ಮ್ಯಾಚ್ ಆಡೋದು ನಮ್ಮ ಆರ್ ಸಿ ಬಿ ಅಡ್ಡು ಹೋಮ್ನಾಗ ಆಡ್ತೈತಿ. ಹೋಮ್ನಾಗ ನಮಗೆ ಈಗ ಮತ್ತೆ ಒಂದು ಸ್ವಲ್ಪ ಅಡ್ವಾಂಟೇಜ್ ಸಿಗ್ಲಾತೈತಿ. ಮೊನ್ನೆ ಅವತ್ತು ಇವ್ರ ಮೇಲೆ ಗೆದ್ವಿ, ಮೊನ್ನೆ ಅವತ್ತು ಚೆನ್ನೈದವ್ರ ಮೇಲೆ ಗೆದ್ವಿ, ಮತ್ತು ಆರ್ ಆರ್ದವ್ರ ಮೇಲೆ ಗೆದ್ವಿ. ಹೋಮ್ನಾಗ ಈಗ ಗೆಲ್ಲವತ್ತಿ ಗೆಲ್ಲತ್ತೀವಿ. ಸೊ ಮತ್ತೆ ಎರಡು ಹೋಮ್ಗೆ ಹೋಮ್ ಹೋಮ್ನಾಗ ಎರಡು ಮ್ಯಾಚ್ ಅಂದ್ರೆ ಏಕ್ ನಂಬರ್ ಆಕತಿ, ಗೆಲ್ತಾ ಇರ್ತ ಅನ್ಕೋತೀವಿ. ಗೆದ್ರ ಒಂದೇ ಮ್ಯಾಚ್ ಗೆದ್ರಂತೂ ಪಕ್ಕ ಕ್ವಾಲಿಫೈ. ಇನ್ನು ಎರಡು ಮೂರು ಗೆದ್ರಂತೂ ಮುಗಿದತ್ತು, ಒಂದರಿಂದ ಎರಡರಿಂದ ತಳಗ ಇಳಿಯಲ್ಲ ನಮ್ಮ ಆರ್ ಸಿ ಬಿ ಅವರು. ಸೊ ಬೇರೆ ಟೀಮ್ನವ್ರಿಗೆ ಒಂದು ಸ್ವಲ್ಪ ಕುದಿ ಬಂದ ಆಕತಿ ಅಟ್ಟಕರೆ ಈಗ. ಸೊ ನಮ್ಮ ಆರ್ ಸಿ ಬಿ ಕ್ವಾಲಿಫೈ ಆಕಾರ ನಾ ಅನ್ಕೋತೀನಿ. ಆಕಾರ ಒಂದನೇ ನಂಬರ್ ಎರಡನೇ ನಂಬರ್ ಹಾಕಾರ. ಸೊ ಇದು ಭಾರಿ ಐತಿ ಈ ಸಲ ಶೆಡ್ಯೂಲ್ ಅಂತೂ ಮಸ್ತ್ ಐತಿ. ಮತ್ತು ಈ ಸಲ ಡಬಲ್ ಹೆಡ್ಡರ್ ಸಿಂಗಲ್ ಹೆಡ್ಡರ್ ನೋಡ್ಲಕ್ ಹೋದ್ರೆ ಆಲ್ಮೋಸ್ಟ್ ಎಲ್ಲ ಆಲ್ಮೋಸ್ಟ್ ಎಲ್ಲ ವಾರದಾಗ ಒಮ್ಮೆ ರವಿವಾರಕ್ಕೊಮ್ಮೆ ಏನೈತಿ, ರವಿವಾರಕ್ಕೊಮ್ಮೆ ಅಷ್ಟೇ ಏನೈತಿ ಡಬಲ್ ಹೆಡ್ಡರ್ ಅದಾವು. ಉಳ್ಕಿದ ದಿವಸ as it is I P L ಹೆಂಗಿತ್ಲ ಹಂಗೆ ನೈಟ್ ಅದಾವ ಗೇಮ. ಸೊ ಇದಂತ್ರ ಹೆಂಗೈತಿ, ಯುದ್ಧ ನಿಂತ ಮೇಲೆ ಆರಾಮ ಇನ್ನು I P L ಹಬ್ಬ ಶುರು ಮಾಡ್ಕೊಂಡು. ನಾ ಹೇಳಿಲ್ಲ ಮೊದ್ಲ, ಆ ಪಾಕಿಸ್ತಾನದವ್ರನ್ನ ಹೊಡೆದ ಕೂಡಲೇ ನಮ್ದು ಏನು ತೆಗೆದಿಲ್ಲ, I P L ಹಬ್ಬ ಶುರು ಮಾಡ್ಕೋಬೋದತ್ತೆ. ಅವ್ರು ಹೊಡೆದ ಹೊಡೆದಾಯ್ತು. ಇನ್ನು ಏನಿದ್ರು I P L ಹಬ್ಬ ನಮ್ದು ಚಾಲು ಹದಿನೇಳನೇ ತಾರೀಕಿಂದ್ರ. ಸೊ ಮತ್ತೆ ಅವತ್ತು ಹದಿನೇಳನೇ ತಾರೀಕು ಫುಲ್ ಧೂಳು ಎಬ್ಸ್ಕೊತ ಬರೋಣ ಅಂತ. ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಗೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.